ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Brahmini Anjali. ಬನ್ನಿ, ಆಗಸ್ಟ್ ತಿಂಗಳಲ್ಲಿ ಸಿಂಹ ರಾಶಿಯವರಿಗೆ ಏನೆಲ್ಲ ಫಲಗಳಿದೆ ನೋಡ್ತಾ ಹೋಗೋಣ. ಯಾಕೆಂದರೆ ಆಗಸ್ಟ್ ತಿಂಗಳು ಬೇರೆ, ವರಮಹಾಲಕ್ಷ್ಮಿ ಹಬ್ಬ ಬೇರೆ, ಎಲ್ಲ ಲಕ್ಷ್ಮೀನ ಪ್ರಾರ್ಥನೆ ಮಾಡಿರ್ತೀರಿ, ನನಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡಿರ್ತೀರಿ. ಸೊ ಈ ಗ್ರಹಗಳ ಒಂದು ಬದಲಾವಣೆಗಳು ಏನಿದೆ, ನಿಮ್ಗೇನೆಲ್ಲ ಒಳ್ಳೇದು ಮಾಡುತ್ತೆ ಅಂತ ನೋಡ್ತಾ ಹೋಗೋಣ. ನೋಡಿ, ಸಿಂಹರಾಶಿಗೆ ಅಧಿಪತಿ ಯಾರು? ಕಟಕ ರಾಶಿಗೆ ಚಂದ್ರ ಅಧಿಪತಿ ಆದರೆ ಸಿಂಹ ರಾಶಿಗೆ ರವಿ ಅಧಿಪತಿ. ಎರಡೇ ಮನೆಗೆ ನಾವು ರವಿ ಮತ್ತು ಚಂದ್ರನ ಕೊಟ್ಟಿರೋದು. ಯಾಕೆಂದರೆ ಸೂರ್ಯನೊಬ್ಬನೇ ಚಂದ್ರನೊಬ್ಬನೇ ಅಂತ ಹೇಳಿ ನಾವು ಚಿಕ್ಕದ್ರಿಂದ ಪಾಠ ಹೇಳ್ಕೊಡ್ತಾನೆ ಇರ್ತಾರೆ. ಅಲ್ಲಿಗೆ ತಾಯಿ ಒಬ್ಬನೇ ತಂದೆ ಒಬ್ಬನೇ ಅಂತಲೇ ಅರ್ಥ. ಹಾಗಾಗಿ ರವಿಯ ಮನೆಗೆ ಸಿಂಹರಾಶಿ ಇರೋದ್ರಿಂದ, ಅಂದರೆ ತಂದೆಯ ಒಂದು ಕ್ಯಾರೆಕ್ಟರ್ಸು, ಆ ಕ್ವಾಲಿಟೀಸ್ಗಳೇನಾರ ಇದ್ದರೆ ಅದು ಸಿಂಹರಾಶಿಯವ್ರಿಗಿರುತ್ತೆ. ನೋಡಿ, ತಂದೆ ಹೇಗಿರ್ತಾನೆ, ಬಹಳ ದರ್ಪನಾಗಿರ್ತಾನೆ, ಭಾಳ ರಾಜಗಾಂಭೀರ್ಯ ಇರುತ್ತೆ ಅವನಲ್ಲಿ. ಸೊ ಸಿಂಹ ಕಾಡಿನಲ್ಲಿ ಹೇಗೆ ತನ್ನ ಒಂಟಿ ಹಸ್ಕೊಂಡಿದ್ರು ಅದು ಏನು ಕೂಡ ತಾನೇನು ತಿನ್ನುತ್ತೋ ಅದೇ ತಿನ್ನೋದು, ಯಾವುದೇ ಕಾರಣಕ್ಕೂ ಹಸ್ಕೊಂಡಿದ್ರು ಅದು ಹುಲ್ಲನ್ನು ಮುಟ್ಟಲ್ಲ ಅನ್ನೋ ಥರ. ಆ ಥರ ರಾಜಗಾಂಭೀರ್ಯವನ್ನು ಹೊಂದಿರುವಂತಹ ಒಂದು ಸಿಂಹರಾಶಿಯವರು ತುಂಬ ಹೇಗೆ ಅಂತ ಅಂದರೆ ಅವರೊಂಥರ ಫ್ರೀಡಮ್ ಫೈಟರ್ಸ್ ಅಂತಲೇ ಹೇಳ್ಬೋದು ಅವರೂ ಕೂಡ ಸಿಂಹರಾಶಿಯವರಿಗೆ. ಯಾಕೆಂದರೆ ಹೋರಾಟಗಾರರು, ಹುಟ್ಟಿನಿಂದಲೇ ಹೋರಾಟದ ಒಂದು ಅನುಭವನ ಪಡ್ಕೊಬಂದಿರ್ತಾರೆ. ತಂದೆ ಅಷ್ಟೇ ಮನೆ ಜವಾಬ್ದಾರಿಗಳನ್ನು ಹೇಗೆ ವಹಿಸ್ಕೊಂಡು ಹೋಗ್ತಾನೆ ನೋಡಿ, ಪ್ರತಿಯೊಂದು ಅಷ್ಟೇ ಒಳಗೆ ಹೊರಗೆ ಪ್ರತಿಯೊಂದು ನಿಭಾಯಿಸುವಂತಹ ಶಕ್ತಿ ತಂದೆಗೆ ಇರೋದ್ರಿಂದ ಆ ಸೂರ್ಯ ಹೇಗೆ ಬೆಳಗ್ಗೆ ಎದ್ದು ತನ್ನ ಎಲ್ಲ ಕೆಲಸ ಕಾರ್ಯಗಳನ್ನು ಯಾರೆದೊಳ್ಳಿ ಯಾರೆದೊಳ್ಳದೆ ಇರಲಿ, ಅಥವಾ ತನ್ನ ಒಂದು ಕಾರ್ಯ ಬೆಳಗ್ಗೆ ಎದ್ದಿದ್ದ ತಕ್ಷಣ ಸೂರ್ಯ ಉದಯ ಆಗುವಂತಹ ಕೆಲಸಗಳನ್ನು ಮಾಡ್ತಾನೆ, ಸಂಜೆ ಆದಮೇಲೆ ಮುಳುಗುವಂತಹ ಕೆಲಸವನ್ನು ಮಾಡ್ತಾ ಹೋಗ್ತಾನೆ. ತನ್ನ ಕೆಲಸ ಕಾರ್ಯಗಳನ್ನು ತನ್ನ ಪಾಡಿಗೆ ಮಾಡಿಕೊಂಡು ಹೋಗ್ತಾನೆ. ಅವನು ಯಾರಿಗೂ ಕಾಯಲ್ಲ. ಒಬ್ಬ ಶ್ರೀಮಂತ ಆಗಿದ್ದಾನೆ, ಅವನು ವೆರಿ ಬಿಲ್ಲಿ ಡಾಲರ್ಸ್ ಕಟ್ಟಲೆ ದುಡ್ಡಿದೆ ಅವನ ಹತ್ರ, ಅವನು ತುಂಬ ಶ್ರೀಮಂತ ಇದ್ದಾನೆ ಅಂತ ಹೇಳಿ ಅವನ ಮನೆಗೇನು ಸೂರ್ಯ ಹೋಗದೇ ಇರಲ್ಲ. ಬಡವ್ರ ಮನೇಲಿ ಜೋಪಡಿಲಿದ್ದಾನೆ ಅಂತ ಹೇಳಿ ಸೂರ್ಯ ಹೋಗದೇ ಇರಲ್ಲ. ಖಂಡಿತ ಬಡವರಾಗಲಿ, ಅವ್ನು ಜೋಪಡಿಲೇ ಇರಲಿ, ಅವನು ಎಂಥ ಒಂದು ಬಿಲ್ಡಿಂಗ್ ಮನೇಲೇ ಇರಲಿ, ಎಂಥ ಹೈಯರ್ ಪೊಸಿಷನಲ್ಲೇ ಇರಲಿ, ಎಲ್ಲರ ಮನೆಗೂ ಕೂಡ ಸೂರ್ಯ ಹೋಗೇ ಹೋಗ್ತಾನೆ. ಸಂಜೆ ಟೈಮಲ್ಲಿ ಸೂರ್ಯ ಮುಳುಗೇ ಮುಳುಗ್ತಾನೆ. ಇದು ಅವನ ಕೆಲಸ ಕಾರ್ಯಗಳು. ಅದೇ ರೀತಿ ಸಿಂಹರಾಶಿಯಲ್ಲಿ ಯಾರು ಹುಟ್ಟಿರ್ತಾರೆ ನೋಡಿ, ಅವರು ಭಾಳ ಅಚ್ಚುಕಟ್ಟ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ವೀಕ್ಷಕರೇ. ಅವ್ರದ್ದೊಂಥರ ಟೈಮು ಟೇಬಲ್ ಇದ್ದಂಗೆ, ಇಂಥ ಟೈಮಲ್ಲಿ ಹಾಕ್ಕೊಂಡಿದ್ದಾರೆ, ಒಂಥರ ಟೈಮ್ ಟೇಬಲ್. ಇಷ್ಟು ಗಂಟೆಗೆ, ಈಗ ನಾವು ಹೇಗೆ ಸ್ಕೂಲ್ಗೆ ಹೋದಾಗ ಒಂದು ಟೈಮ್ ಟೇಬಲ್ ಇರುತ್ತಲ್ಲ, ಇಷ್ಟು ಗಂಟೆಗೆ ಇಷ್ಟು ಟೀಚರ್ ಬರ್ತಾರೆ, ಈ ಪಾಠಕ್ಕೆ ಈ ಟೀಚರ್ ಬರ್ತಾರೆ ಅನ್ನೋದು ಒಂದು ಟೈಮ್ ಟೇಬಲ್ ಹಾಕ್ಕೊಟ್ಟಿರ್ತಾರಲ್ಲ, ಅದೇ ರೀತಿ ಸಿಂಹರಾಶಿಯವರು ಒಂದು ಟೈಮ್ ಟೇಬಲ್ ಜಾಸ್ತಿ. ಅವರು ಎಲ್ಲದಕ್ಕೂ ಚಾಣಾಕ್ಷತೆ ಜಾಸ್ತಿ. ಇಂಥ ಟೈಮ್ನ ಇಂಥ ರಾಜಗಂಭೀರ್ಯದಲ್ಲಿ ಮಾಡಿ ಮುಗಿಸ್ತಾರೆ. ಇವ್ರನ್ನ ಕೆಣಕೋದು ತುಂಬ ಕಷ್ಟ ವೀಕ್ಷಕರೇ. ಸಿಂಹರಾಶಿಯವರಿಗೆ ಭಾಳ ಕೋಪಿಷ್ಟ್ರು. ಹೇಗೆ ಮೇಷರಾಶಿಯವರು ಕೋಪಿಷ್ಟ್ರೋ ಹಾಗೆ ಸಿಂಹರಾಶಿಯವರು ಕೂಡ ತುಂಬ ಕೋಪಿಷ್ಟ್ರು. ಯಾಕೆ ಅಂತ ಅಂದರೆ ರಾಜಗಾಂಭೀರ್ಯ ಬೇರೆ ಅಲ್ಲ, ತಂದೆಗೆ ಬೇಗ ಕೋಪ ಬರುತ್ತೆ ಯಾವಾಗ ಅಂತಂದ್ರೆ ತಪ್ಪು ಮಾಡಿದಾಗ. ಹಾಗಾಗಿ ಈ ಸಿಂಹರಾಶಿಯವರಿಗೆ ಯಾರು ಕೆಟ್ಟದ್ದು ಮಾಡ್ತಾರೆ ನೋಡ್ಕೊಂಡಿರಲ್ಲ, ಭಾಳ ಬೇಗ ಅದ್ರ ಬಗ್ಗೆ ರಿಯಾಕ್ಟ್ ಮಾಡಿಬಿಡ್ತಾರೆ. ಜೊತೆಗೆ ಸಿಂಹರಾಶಿಯವರಿಗೆ ಒಂದು ಏನಂದರೆ, ಎರಡನೇ ಮನೇಲಿ ಬುಧ ಇರೋದ್ರಿಂದ ಕೂಡ ಅವ್ರಿಗೆ ಮಾತಿನ ಒಂದು ವೈಖರ್ಯ ಚೆನ್ನಾಗಿರುತ್ತೆ. ಯಾಕೆಂದರೆ ವಿಸ್ಡಮ್ ಪವರು, will power ಏನಿದೆ ಅದೆಲ್ಲ ಸಿಂಹರಾಶಿಯವ್ರಿಗೂ ಕೂಡ ತುಂಬ ಚೆನ್ನಾಗಿ. ಯಾಕೆಂದರೆ ಎರಡನೇ ಮನೆ ಬುಧ, ಬುಧ ಯಾರು? ಮರ್ಕ್ಯುರಿ, ವಾಗ್ಸ್ಥಾನದ ಅಧಿಪತಿ ಬುಧ ಅವನೇ ಆಗಿರೋ ಲಾಭಾಧಿಪತಿನೂ ಆಗಿರೋದ್ರಿಂದ ಅವ್ರು ಯಾವುದ್ರಲ್ಲಾರ ಸೋತಿರಲಿ ವಾಪಸ್ ಬರ್ತಾರೆ. ಫಿನಿಕ್ಸ್ ಪಕ್ಷಿ ಥರ ಅವರು ಸಿಂಹರಾಶಿಯವರು. ಇಂಥ ಸೋತಿದ್ದೀನಿ ಅಂದರೆ ಅಂಥದ್ರಲ್ಲಿ ಸಂಪಾದನೆ ಮಾಡುವಂತಹ ಒಂದು ಶಕ್ತಿ ಸಿಂಹ ರಾಶಿಯವರಿಗೆ ಇರುತ್ತೆ. ಹಾಗಾಗಿ ಸಿಂಹ ರಾಶಿಯವ್ರನ್ನ ಕೆಣಕಿದಷ್ಟು ಕಷ್ಟ, ಅವ್ರನ್ನ ಕೆಣಕಬಾರ್ದು, ಅವರಿಗೆ ಪ್ರೀತಿಯಿಂದ ನಾವು ಗೆಲ್ಲಬೇಕು. ಜೊತೆಗೆ ನಾವು ಇನ್ನೊಂದೇನು ಅಂತ ಅಂದರೆ ಚಾಲೆಂಜಿಂಗ್ ಸ್ಟಾರ್ಸ್ ಅಂತಲೂ ಕರಿಬೋದು ಅವ್ರನ್ನ. ಯಾಕೆಂದರೆ ಕುಜ ಮೇಷರಾಶಿಯವರು ಹೇಗೆ ಚಾಲೆಂಜ್ ಅಂತ ತೊಗೊಳ್ತಾರೋ ಸಿಂಹರಾಶಿಯವರು ಹಾಗೇನೆ ಚಾಲೆಂಜಿಂಗ್ ತೊಗೊಂಡು ಕೆಲಸ ಕಾರ್ಯಗಳನ್ನ ಮುಗಿಸ್ತಾರೆ. ಅವರಲ್ಲಿ ಹೇಗೆ ಅಂತ ಅಂದರೆ ಮಾಡ್ತೀನಿ, ಮಾಡೇ ಮಾಡ್ತೀನಿ. ಅವ್ರು ಇವರೆಲ್ಲ ಕಿಂಗ್ ಇದ್ದಂಗೆ, ಕಿಂಗ್ ಮೇಕರ್ಸ್ ಆಗಲ್ಲ. ಇನ್ನು ಮಿಥುನ ರಾಶಿಯವರು, ಕಟಕ ರಾಶಿಯವರು ಸ್ವಲ್ಪ ಕಿಂಗ್ ಮೇಕರ್ಸ್ ಆಗಿರ್ಬೋದು, ಆದರೆ ಅವ್ರು ಕಿಂಗ್ ಆಗೋಕ್ಕಾಗಲ್ಲ ಮಿಥುನ ರಾಶಿಯವರು. ಆದರೆ ಇವರು ಮಾತ್ರ ಇದಾರಲ್ಲ, ಮೇಷರಾಶಿಯವರು ಕೂಡ ಕಿಂಗ್ ಆಗ್ಬೋದು. ಆದರೆ ಸಿಂಹ ರಾಶಿಯವರು ಇದಾರಲ್ಲ, ಪ್ಯೂರಾಗಿ ಕಿಂಗ್ ಇದ್ದಂಗೆ, ಅವರು ರಾಜ ಇದ್ದಂಗೆನೆ. ಒಂಥರ ಚೆಕ್ಮೇಟ್ ಬೇಗ ಕೊಟ್ಟು ಬಿಡ್ತಾರೆ ಎಲ್ಲ ವಿಚಾರದಲ್ಲೂ. ಒಂದೇನಂದರೆ ಕುಟುಂಬವನ್ನು ಭಾಳ ಪ್ರೀತಿಸ್ತಾರೆ. ಯಾಕೆಂದರೆ ಎರಡನೇ ಮನೆ ಬುಧ ಅಲ್ವಾ, ತನ್ನ ಒಂದು ಕುಟುಂಬವನ್ನು ತುಂಬ ಪ್ರೀತಿ ಮಾಡ್ತಾರೆ. ಯಾರು ಈ ಒಂದು ಸಿಂಹರಾಶಿಯವರು ಆ ಮನೆಯ ಒಂದು ಹಿರಿಯನಾಗಿದ್ದರೆ, ಅಣ್ಣ ಆಗಿದ್ದರೆ ಅಥವಾ ಹಿರಿಯಕ್ಕ ಆಗಿದ್ದರೆ ಅವ್ರು ನೋಡಿ ತಂದೆ ಸ್ಥಾನವನ್ನು ನಿಭಾಯಿಸ್ತಾರೆ. ನೀವು ಅಬ್ಸರ್ವ್ ಮಾಡ್ಬೋದು ಸಿಂಹರಾಶಿಯವ್ರನ್ನ, ಅಕ್ಕ ಆಗಿರ್ಬೋದು ಅಥವಾ ಅಣ್ಣ ಆಗಿರ್ಬೋದು, ಆ ಮನೆ ಕುಟುಂಬದ ಹಿರಿಯನೇನಾರ ಅವನಾಗಿದ್ರೆ, ಹಿರಿ ಮಗ ಅಥವಾ ಹಿರಿ ಮಗಳೇನಾರ ಆಗಿದ್ದರೆ ಅವಳು ಖಂಡಿತ ಆ ಮನೆಯ ಒಂದು ಎಲ್ಲ ಕೆಲಸ ಕಾರ್ಯಗಳನ್ನು ತಂದೆ ಥರ ನಿಭಾಯಿಸ್ತಾಳೆ. ಅಕ್ಕ ತಂಗಿನ ಮದುವೆ ಮಾಡೋದು, ಅಣ್ಣ ತಂಗಿರನ್ನ ಮದುವೆ ಮಾಡೋದು, ತನ್ನ ಕುಟುಂಬವನ್ನು ನೋಡ್ಕೊಳ್ಳೋದು, ತಂದೆ ತಾಯಿ ನೋಡ್ಕೊಳ್ಳೋದು, ಅಣ್ಣ ತಂಗಿರಿಗೋಸ್ಕರ ಏನಾರ ಮಾಡೋ ಅಂಥದ್ದು, ಅಥವಾ ಅಕ್ಕ ತಂಗಿರಿಗೋಸ್ಕರ ಏನು ಮಾಡೋದು, ಜೊತೆಗೆ ಸಂಗಾತಿಯನ್ನು ಕೂಡ ಜೊತೆಗೆ ನೋಡಿಕೊಂಡು ಹೋಗುವಂತಹ ಒಂದು ಚಕ್ಷತೆ, ಚಾಣಚಕ್ಷತೆ ಇದೆ ಅಂತ ಅಂದರೆ ಅದು ಸಿಂಹರಾಶಿಯವರಿಗೆ ಖಂಡಿತ ಒಳ್ಳೇದಾಗ್ತಾ ಹೋಗುತ್ತೆ ಸಿಂಹರಾಶಿಯವರಿಗೆ. ಯಾಕೆಂದರೆ ಈಗ ಆಲ್ರೆಡಿ ನಿಮಗೆ ಅಷ್ಟಮದಲ್ಲಿ ಶನಿ ಇದ್ದಾನೆ, ಸ್ವಲ್ಪ ಶನಿ ವಕ್ರನಾಗ್ತಿರೋದ್ರಿಂದ ಎಲ್ಲೋ ಒಂದು ಕಡೆ ಬ್ರೀತಿಂಗ್ ಕೊಡ್ತಾನೆ. ಎಲ್ಲೋ ಒಂದು ಕಡೆ ಪ್ರಮೋಷನ್ ಹೋಗ್ಬೇಕಪ್ಪ, ಈ ವರ್ಷ ನಾನು ಜಾಗ ಬದಲಾಯಿಸಬೇಕು, ಜಾಗದಿಂದ ಮೂವ್ಮೆಂಟ್ ಆಗಬೇಕು ಅಂತ ಅನ್ನೋದಾದರೆ ನೀವು ಎಲ್ಲಿ ಏನನ್ನು ಬಯಸಿರ್ತೀರೋ ಅದನ್ನು ಸಿಗುವಂತಹ ಒಂದು ಟೈಮು ಈ ಒಂದು ಆಗಸ್ಟ್ ತಿಂಗಳಲ್ಲಿ ಖಂಡಿತ ಸಿಗ್ತಾ ಹೋಗುತ್ತೆ. ಅಂದ್ಕೊಂಡಿದ್ದನ್ನು ಮಾಡ್ತೀರಿ. ಯಾಕೆಂದರೆ 11ನೇ ಮನೇಲಿ ಆಲ್ರೆಡಿ ಶುಕ್ರ ಮತ್ತು ಗುರು ಇದ್ದಾನೆ, ಖಂಡಿತ ಒಳ್ಳೆಯದನ್ನು ಕೊಡ್ತಾ ಹೋಗುವಂಥ ಒಂದು ಟೈಮು. ಯಾಕೆ ಅಂತ ಅಂದರೆ ಗುರು ಮತ್ತು ಶುಕ್ರ ಅಲ್ಲೇ ಇರೋದ್ರಿಂದ ನಿಮ್ಗೆ ಒಳ್ಳೆ ರಿಸಲ್ಟ್ನ ಕೊಡ್ತಾ ಹೋಗ್ತಾನೆ. ಹಾಗೆ ರವಿ ಕೂಡ ನಿಮ್ಮ ಮನೆಗೆ ಬರ್ತಾನೆ, ನಿಮ್ಮದೇ ಮನೆ, ಸಿಂಹರಾಶಿಯವರಿಗೆ ನಿಮ್ಮದೇ ಮನೆ. ಹಾಗಾಗಿ ನೀವು ಏನು ಬಯಸಿರ್ತಿಲ್ಲ ಪ್ರಮೋಷನು, ನಿಮ್ಮ ಮನೆಗೆ ಹೋಗಿ ಈಗ ಏನಾರು ವಿದೇಶದಲ್ಲಿದ್ದರೆ ಅವ್ರು ವಾಪಸ್ಸು ನಿಮ್ಮ ಮನೆಗೆ ಬರ್ತೀರಾ, ಆರಾಮಾಗಿ ಒಂದು 5 ತಿಂಗಳು 4 ತಿಂಗಳು ಆರಾಮಾಗಿದ್ದು ವಾಪಸ್ ನೀವು ಫಾರಿನ್ಗೆ ಹೋಗುವಂಥದ್ದು, ಅಥವಾ ಪ್ರಮೋಷನ್ ಬಯಸ್ತಿದ್ರೆ ನೀವು ಇಷ್ಟಪಡುವಂತಹ ಜಾಗಗಳಿಗೆ ಬರುವಂಥದ್ದು. ಯಾಕೆಂದರೆ ರವಿ ಸ್ವಕ್ಷೇತ್ರಕ್ಕೆ ಬರ್ತಾ ಇದ್ದಾನಲ್ಲ ಅವನ ಮನೆಗೆ. ಯಾಕೆಂದರೆ ತನ್ನ ಮನೆಗೆ ನಾವು ಬಂದಾಗ ಎಷ್ಟು ಖುಷಿ ಆಗುತ್ತೋ ಆ ರೀತಿ ರವಿ ಅಲ್ಲಿ ಬರೋದ್ರಿಂದ ನಿಮಗೆ ಒಳ್ಳೆಯ ಸುಖವನ್ನೇ ಕೊಡ್ತಾ ಹೋಗ್ತಾನೆ. ಏನೆಲ್ಲ ಅಂದ್ಕೊಂಡಿದ್ದಾರೆ, ಯಾಕಂದರೆ ಶನಿ ಬೇರೆ ವಕ್ರ ಆಗ್ತಾ ಇದ್ದಾನೆ ಈ ತಿಂಗಳಲ್ಲಿ. ಹಾಗಾಗಿ ಅಷ್ಟಮ ಶನಿಯಿಂದ ಸ್ವಲ್ಪ ರಿಲ್ಯಾಕ್ಸ್ ಆಗ್ತೀರಿ. ಅಂದ್ಕೊಂಡಿದ್ದನ್ನೆಲ್ಲ ಈ ಒಂದು ಸಮಯದಲ್ಲಿ ಮಾಡ್ತಾ ಹೋಗ್ತೀರಿ. ಎಲ್ಲೋ ಒಂದು ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ಬೋದು, ಯಾಕೆಂದರೆ ಹಿರಿಯ ಜವಾಬ್ದಾರಿ ನಿಮ್ಮ ತಲೆ ಮೇಲಿದೆ, ಎಲ್ಲ ನಾನೇ ನೋಡ್ಕೊಳ್ತೀನಿ ಅನ್ನೋ ಮುಂದಾಳತ್ವ ನಿಮಗೆ ಜಾಸ್ತಿ ಇರುತ್ತೆ. ಪ್ರತಿಯೊಂದಕ್ಕೂ ಮುಂದಾಳತ್ವಕ್ಕೆ ಹೋಗ್ಬಿಡ್ತೀರಾ, ಅದೇ ನಿಮಗೆ ಸ್ವಲ್ಪ ಮೈನಸ್ಸು ಅಂತ ಹೇಳ್ಬೋದು. ಹಾಗಾಗಿ ಮಾಡಿ, ಇಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ, ಬಿಟ್ಬಿಡಿ ಅಂತ ಹೇಳೋಕ್ಕಲ್ಲ. ನೀವು ಬಿಡಿ ಅಂತ ಹೇಳಿದ್ರು ನೀವು ಬಿಡಲ್ಲ, ಯಾಕೆಂದರೆ ನಿಮ್ಮ ಒಂದು ಗುಣ ಆಗಿರುತ್ತೆ, ಒಂದು ಗುಣನಡತೆಗಳು ಸ್ವಭಾವಗಳಾಗಿರೋದ್ರಿಂದ ನೀವು ಅದರಿಂದ ಹೊರಗಡೆ ಹಾಕಾಗಲ್ಲ, ಖಂಡಿತ ಒಳ್ಳೆಯದಾಗುತ್ತೆ. ಮತ್ತು ರವಿ ಮತ್ತು ಕೇತುವಿಂದ ಸ್ವಲ್ಪ ತಂದೆ ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗುವಂಥದ್ದು, ಅಥವಾ ನಿಮ್ಮ ಕಣ್ಣಿಗೆ ಸ್ವಲ್ಪ ಶಾರ್ಪ್ ಐಟಮ್ಗಳಿಂದ ಅಥವಾ ಕಣ್ಣು ಸ್ವಲ್ಪ ಮಂದ ಆಗೋದು, ಅಥವಾ ತಂದೆಗೆ ಕಣ್ಣು ಆಪ್ರೇಷನ್ ಆಗೋದು, ಅಥವಾ ನಿಮಗೆ ಯಾವ್ದಾರ ಕಣ್ಣು ಆಪ್ರೇಷನ್ ಆಗುವಂಥದ್ದು, ಅಥವಾ ಕಣ್ಣಿಗೆ ಯಾವ್ದಾರ ಕನ್ನಡಕ ಬರೋದು. ಯಾಕೆಂದರೆ ಕೇತು ಅಲ್ಲೇ ಇದಾನಲ್ಲ, ಕತ್ರಿ ಹಾಕೋಕ್ಕೆ ಇದಾನಲ್ವಾ. ಸೊ ಹಂಗಾಗಿ ಸ್ವಲ್ಪ ಹುಷಾರಾಗಿರಿ. ಸರ್ಕಾರಿ ಅಧಿಕಾರಿಗಳೊಂದಿಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರ ಇರಲಿ, ರಾಜಕಾರಣಿಗಳ ಜೊತೆಗೆ ಮಾತಾಡ್ಬೇಕಾದ್ರೆ ಸ್ವಲ್ಪ ಎಚ್ಚರವಾಗಿದ್ದರೆ ಸಾಕು. ಮುಂದಿನ ಕೆಲಸ ಕಾರ್ಯಗಳು ಸುಗಮವಾಗಿ ಆಗೋದ್ರಿಂದ ಈ ಒಂದು ಕೇರ್ಫುಲ್ ಆಗಿದ್ದರೆ ಸಾಕು. ಸಿಂಹರಾಶಿಯವರಿಗೆ ಒಳ್ಳೆಯದಾಗಲಿ.